ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಅಂದ್ರೆ ನನ್ ಪ್ರಭಾಕರ್ ವಿದ್ಯೆ ಮಾಡಿಸ್ಬಿಟ್ಟು ಅಂತ ಬೇಡ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷ ಅಂತ ಶ್ರೀಮತಿ ಐಷಾ ಕಾನಂಬ್ರವ್ರೆ ಬಾಳ್ಕರ್ ಅವರೇ ಕಾವೇರಿ ನಡನ್ ಅವರೇ ಪ್ರಭಾಕರ್ ಅವರೇ ಇವತ್ತು ತಮ್ಮೆಲ್ಲರ ಪ್ರೀತಿ ಅನುಭವ ಗೌರವಕ್ಕೆ ಪಾತ್ರದಂಥ ವೇದಿಕೆ ಇರುವಂಥ ಎಲ್ಲ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ವಿವಿಧ ತತ್ತಿ ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಪ್ರಶಸ್ತಿ ವಿಜೇತರುಗಳೇ ಮಾಧ್ಯಮ ವಾರ್ಷಿಕ ಪ್ರಶಸ್ತಿ ಎಲ್ಲ ವಿಜೇತರುಗಳೇ ಬಹಳ ಮೀಡಿಯಾನ ಪ್ರಮುಖ ಲೀಡರ್ಸ್ ಇದ್ದೀರಿ ಲೀಡರ್ಸ್ ಅಂದರೆ ಬಹಳ ವರ್ಷದಿಂದ ಕಿರಿತನವನ್ನು ಗಳಿಸಿ ತಮ್ಮದೇ ಆದಂತಹ ಅನುಭವವನ್ನು ಹೊಂದಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿದ್ದೀರಿ ಸುಮಾರು ಮೂವತ್ ನಲವತ್ತು ವರ್ಷದಿಂದ ನನಗೂ ಪರ್ಚಿಯರ್ ಅಂತವರೆಲ್ಲ ಕೂಡ ಹೇಳಿದ್ದೀರಿ ವಿಶೇಷವಾಗಿ ಪ್ರಭಾಕರ್ ಅವರು ಹೇಳಿದಂಗೆ ನಮಗೊಂದು ಸಂತೋಷ ಏನಪ್ಪಾ ಅಂದರೆ ಮಾಧ್ಯಮ ಸ್ನೇಹಿತರ ಕುಟುಂಬವನ್ನ ಭೇಟಿ ಮಾಡೋವಂಥ ಒಂದು ಭಾಗ್ಯ ನನಗೂ ಸಿಕ್ಕಿದೆಯಲ್ಲ ಅದಕ್ಕೆ ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಮೊದಲು ನಮ್ಮ ಅಧ್ಯಕ್ಷರಿಗೆ ಐಷ ಅವ್ರಿಗೆ ಒಳ್ಳೆ ಪ್ರಸಿದ್ಧವಾದಂತಹ ಫಸ್ಟ್ ಈ ಆಡಿಟೋರಿಯಂ ಆಯ್ಕೆ ಮಾಡಿದ್ದೀರಿ ಅದಕ್ಕೆ ಫಸ್ಟ್ ಒಂದು ಒಂದು ಅಭಿನಂದನೆಗಳು ಬೇರೆ ಕಡೆ ಎಲ್ಲ ಬಹಳ ಜಿಜ್ಜೆ ಇರ್ತದೆ ನಿನ್ನೆ ಕ್ಯಾನ್ಸರ್ ಮಾಡಬೇಕು ಅನ್ನೋದು ರಾತ್ರಿ ನನ್ನ ಚೀಫ್ ಮಿನಿಸ್ಟರ್ ಆರೋಗ್ಯಕ್ಕೆ ಹೋಗಿದ್ದೇನೆ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ ಡಿ ಕೆ ಅಂತ ಹೇಳಿದ್ರು ನಾನು ಆಯಿತು ಅಂತೇಳಿ ಎಲ್ಲ ಕ್ಯಾನ್ಸಲೇಷನ್ ತಂದ್ಕೊಂಡಿದ್ದೆ ಆಮೇಲೆ ಒತ್ತಡ ಶುರು ಆಯಿತು ಪಾಪ ಎಲ್ಲ ಬಂದ್ಬಿಟ್ಟಿದ್ದಾರೆ ಹೊರಗಡೆ ಅಂತ ಚೀಫ್ ಮಿನಿಸ್ಟರ್ ಇಲ್ಲದೆ ಹೋದ್ರೂ ಇಲ್ಲ ಹೋಗ್ಬೇಕು ಅಂತ ಹೇಳಿ ಕೊನೆಗೆ ನಿರ್ದೇಶನ ಬಂತು ಸೊ ಅದಕ್ಕೆ ನಾನು ಇವತ್ತು ಒಪ್ಕೊಂಡು ಸ್ವಲ್ಪ ನಮಗೂ ಬೇರೆ ಬೇರೆ ಪ್ರೋಗ್ರಾಮ್ ಸಿಕ್ಕೂ ತಗೊಂಡು ಬಂದಿದ್ದೇನೆ ಇನ್ನು ಇನ್ನೂ ಕೆಲವು ಎಮರ್ಜೆನ್ಸಿ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಂಗ್ ಹಿಡಿತಾ ಇದೆ ಅದರದ್ದು ಒಂದು ಇಂಪಾರ್ಟೆಂಟ್ ಮೀಟಿಂಗು ಮುಖ್ಯಮಂತ್ರಿಗಳ ಪರವಾಗಿ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ ಸೊ ಅದಕ್ಕೆ ಜಾಸ್ತಿ ಟೈಮ್ ತಗೋಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ತಾವೆಲ್ಲ ಕ್ಷಮಿಸಬೇಕು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ತಮ್ಮ ಕುಟುಂಬದವರ ಮಾಡಿದಂಥ ಸೇವೆಯನ್ನು ನೀವು ಮಾಡಿದಂಥ ಅದಕ್ಕೆ ತ್ಯಾಗವನ್ನು ಗಮನದಲ್ಲಿಟ್ಕೊಂಡು ತಾವು ಕೂಡ ಸಂತೋಷ ಪಡಲಿಕ್ಕೆ ತಾವು ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬರುತ್ತೇನೆ ಆಯುಷಾ ಹೇಳ್ತಾ ಇದ್ದಾರೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಒಂದು ಮಾತು ಪತ್ರಿಕೋ ಉದ್ಯಮ ಒಂದು ಏಕೈಕ ಗುರಿ ಜನರ ಸೇವೆ ಮತ್ತು ದೇಶ ಸೇವೆ ಅಂತ ಮಾತನ್ನು ಕೂಡ ಅವರು ಕರೆಸ್ಕೊಳ್ತಾ ಇದ್ದರು ನಾವು ಕೂಡ ನೂರು ವರ್ಷ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿಕೊಂಡದನ್ನ ಈ ವರ್ಷ ನಾವು ಬಹಳ ಸಂಭ್ರಮದಿಂದ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ ಇವತ್ತು ನಾನು ಯಾರು ಟೀಕೆ ಮಾಡುತ್ತಲೋ ಅರ್ಥ ಇಲ್ಲ ಒಂದ್ ಏಳೆಂಟು ವರ್ಷ ಹಿಂದೆ ನಾನು ಜಯಂತ ಅವ್ರು ಬದುಕಿದ್ರು ಆ ಬದುಕಿದಂತ ಸಂದರ್ಭದಲ್ಲಿ ಗವರ್ನರ್ ಮೀಟ್ ಮಾಡಕ್ಕೆ ಹೋಗಿದ್ದೆ ನಾನು ಆಗ ಗವರ್ನರ್ ನಮ್ಮ ತಮಿಳುನಾಡು ಮಾಧ್ಯಮದ ಸ್ನೇಹಿತರ ಬಗ್ಗೆ ಮಾತಾಡ್ತಾ ಇದ್ರು ಚೀಫ್ ಮಿನಿಸ್ಟ್ರ್ ಒಂದು ಮೂರು ತಿಂಗಳು ಹೋಗಿ ಅಲ್ಲಿ ಕೊಡೇಕೆನಾಲೋ ಊಟ ಸೀದ ಯಾವ ಮೀಡಿಯಾರು ಬರೀಲ್ ಕೊನೆ ಗೌರ್ನರೇ ಕರ್ಸಿದ್ರುತ್ತೆ ಕರ್ಸ್ಬಿಟ್ಟು ಒಂದಷ್ಟೇ ಬರೀಲಪ್ಪ ಏನಾದ್ರು ಒಂದು ಬರೀದೆ ಅಂತ ಯಾರು ಬರೆಯೋಕೆ ಮುಂದೆ ಬರಲಿಲ್ಲ ತಮಿಳುನಾಡಿನಲ್ಲಿ ನಡೆಯುತ್ತೆ ನಾವು ತೆಲಂಗಾಣಲ್ಲೂ ಇದನ್ನು ನಾವು ಗಮನಿಸಿದ್ದೇವೆ ಆದರೆ ಕರ್ನಾಟಕ ರಾಜ್ಯದಲ್ಲಿ ನಿಮ್ಗಿರೋಷ್ಟು ಸ್ವಾತಂತ್ರ್ಯ ಈ ಭಾರತದ ಯಾವ ದೇಶದಲ್ಲೂ ಇಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಯಾಕೆಂದ್ರೆ ಬೆಳಗ್ಗೆ ನೀವು ಟೀಕೆ ಮಾಡ್ತಾ ಇರ್ತೀರಿ ಹೊಡಿತಾ ಇರ್ತೀರಿ ನನ್ನ ಹಳ್ಳಕ್ಕೂ ಆಗ್ತಾ ಇರ್ತೀರಿ ನೀವು ಖುಷಿ ಪಟ್ಟರೆ ಮೇಲಕ್ಕೂ ಎತ್ತಿರ್ತೀರಿ ಸೊ ನಿಮ್ಗೆ ಬಿಟ್ಟು ನಾವು ಬದುಕಂಗೆ ಆಗಿರ್ಲಿಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಎರಡಂಗೆ ಆರನೇ ಅಂಗಲ್ ಇದು ನಾಲ್ಕನೇ ಅಂಗಲ್ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಪತ್ರಿಕಾಂಗ ಸೊ ಏನೇ ತಪ್ಪು ಮಾಡಲಿ ನಾವು ಮಾಡಲಿ ಆಫೀಸರ್ಸ್ ಮಾಡಲಿ ನ್ಯಾಯಾಲಯ ಮಾಡಲಿ ಎಲ್ಲರೂ ಕೂಡ ಟೀಕೆ ಮಾಡಿ ತಿದ್ದಿ ತೀಡಿ ಸರಿಯಾದ ರೀತಿಯಲ್ಲಿ ನಮ್ಮ ಏನೇನು ನಿರ್ಧಾರಗಳ ಬಗ್ಗೆ ಜನರ ಭಾವನೆ ಏನಿದೆ ಅದನ್ನು ಅರ್ತ್ಕೊಂಡು ನಮ್ಮನ್ನ ಒಟ್ಟಿಗೆ ತೆಗೆದುಕೊಂಡೋಗುವಂಥದ್ದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡುವಂಥದ್ದು ಆ ದೊಡ್ಡ ಜವಾಬ್ದಾರಿ ಇವತ್ತು ನಿಮ್ಮ ಮೇಲಿದೆ ಸೊ ಸತ್ಯನೂ ಬರಿಬೋದು ಸತ್ಯನೂ ನುಡಿಬೋದು ಸತ್ಯಕ್ಕೆ ಗೌರವನ ಕೊಡುವಂಥದ್ದು ಪತ್ರಕರ್ತ ಮತ್ತು ರಾಜಕಾರಣಿಗಳ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಆದ್ದರಿಂದ ಈಗ ನಡಿಬೇಕಾದ್ರೆ ಈಗ ಕಲ್ಲು ಒಂದು ಸಣ್ಣ ಕಲ್ಲು ಶೂಸ್ಗೆ ತಗೊಳಾಕೋಬಿಡ್ತಿದೆ ಆಗ ಒಳಗಡೆ ಎಷ್ಟು ಚುಚ್ಚಾ ಇರ್ತದೆ ಅನ್ನೋದು ನಮ್ಗೆ ಅರಿವಿದೆ ಬಟ್ ಕಲ್ಲಿದೆ ರೋಡ್ ಅಲ್ಲಿ ಕಲ್ಲಿದ್ರೆ ಬೇಕಾದ್ರೆ ಶೂಸ್ ಹಾಕೊಂಡು ನಾವು ನಡೀಬಹುದು ಹಂಗೆ ನಮ್ಮಲ್ಲಿರುವಂತ ತಪ್ಪುಗಳನ್ನ ತಿದ್ದಲಿಕ್ಕೆ ಇದನ್ನ ಈ ಸಂದರ್ಭದಲ್ಲಿ ನಿಮಗೆ ಸರ್ಕಾರ ಮೊದಲಿಂದ ಕೂಡ ಸಂವಿಧಾನ ಕೊಟ್ಟಾಗ ಪ್ರಜಾಪ್ರಭುತ್ವ ಬರಕಿಂದ ಮುಂಚಿತವಾಗಿ ಕೂಡ ನಿಮ್ಗೊಂದು ದೊಡ್ಡ ಹಕ್ಕನ್ನ ಇವತ್ತು ಕೊಟ್ಟಿದೆ ಸೊ ಅದರಿಂದ ಸಮಾಜಕ್ಕೆ ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಮಾರ್ಗದರ್ಶನ ಕೊಡುವಂಥ ಎಲ್ಲ ಕೆಲಸಗಳನ್ನು ಇವತ್ತು ಶಕ್ತಿಯನ್ನು ಕೂಡ ಇವತ್ತು ನಿಮಗೆ ಕೊಟ್ಟಿದೆ ನಮ್ಮ ಸರ್ಕಾರದ ಅನೇಕ ಯೋಜನೆಗಳ ಬಗ್ಗೆ ಈಗಾಗಲೇ ಪ್ರಭಾಕರ್ ಅವರು ತಿಳಿಸ್ತಾ ಇದ್ರು ಅನೌನ್ಸ್ಮೆಂಟ್ ಮಾಡಿದ್ದೀವಿ ಇನ್ನೇನು ಪೋರ್ಟಲ್ ಅಲ್ಲಿ ರೂರಲ್ ಅವ್ರಿಗೆಲ್ಲ ಬಸ್ಸಿನ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ ಹೇಳಿ ವಿಶೇಷವಾಗಿ ಆರೋಗ್ಯದ ವಿಚಾರ ಭಾಳ ಪ್ರಮುಖವಾದಂಥ ವಿಚಾರ ಈಗಾಗಲೇ ಕಾವೇರಿ ಮೇಡಮ್ ಅವರು ಕರೆದು ಎಲ್ಲ ಮಾತುಕತೆ ಎಲ್ಲ ಇದ್ದಾರೆ ಹೆಲ್ತ್ ಇನ್ಶೂರೆನ್ಸ್ ಭಾಳ ಇಂಪಾರ್ಟೆಂಟು ಎಷ್ಟು ಮಟ್ಟಕ್ಕೆ ಹೆಲ್ತ್ ಇನ್ಶೂರೆನ್ಸ್ಗೆ ನಾವು ಕೊಡಬೇಕು ಅನ್ನೋದು ಈಗಾಗಲೇ ಚಿಂತನೆ ನಡೀತಾ ಇದೆ ಇದಲ್ಲದೆ ನಮಗೆ ಈ ಒಂದು ಏನಾದರೂ ಮಾಡೋ ಗ್ರಾಮೀಣ ಪ್ರದೇಶ ಇರ್ಬೋದು ನಗರ ಪ್ರದೇಶ ಆಗಿರ್ಬೋದು ಮಾಧ್ಯಮದವರಿಗೆ ಒಂದೊಂದು ನಿವೇಶನ ಕೂಡ ಒಂದು ಪ್ರಯಾರಿಟಿಲಿ ಕೊಡಬೇಕಾದಂಥದಕ್ಕೆ ನಾವು ಆಲೋಚನೆಯನ್ನು ನಾವು ಮಾಡ್ತಾ ಇದ್ದೇವೆ ಏನು ಯಾರಿಗೂ ಅದಂತ ಹೇಳಿ ಇನ್ಫ್ಲೂಯೆನ್ಸ್ ಮಾಡಿ ಅದಕ್ಕೆ ಏನು ಲಂಚ ಕೊಟ್ಟಂಗಲ್ಲ ಇದನ್ನು ಗೌರವದಿಂದ ಬದುಕಲಿಕ್ಕೆ ಕೊನೆ ಗಳಿಗೆಯಲ್ಲಿ ಒಂದು ಸ್ವಂತ ಮನೆ ಎಂಥರೂ ಕೂಡ ತಂದೆ ಆದಂಥ ಒಂದು ಗೂಡು ಅಂತ ಇರಬೇಕಾಗ್ತದೆ ಒಂದು ಮನೆ ಅಂತ ಇರಬೇಕಾಗ್ತದೆ ಆ ದೃಷ್ಟಿಯಿಂದ ಸರ್ಕಾರ ಯಾರಗೋ ರಿಸರ್ವೇಶನ್ ಕೊಡ್ತೀವಿ ನಾವು ಸೊ ಅಲಾಟ್ಮೆಂಟ್ ಮಾಡೋಂಥ ಸಂದರ್ಭದಲ್ಲಿ ಮೀಡಿಯಾ ಫ್ರೆಂಡ್ಸ್ಗೂ ಕೂಡ ಒಂದಷ್ಟು ರಿಸರ್ವೇಷನ್ನ ಏನು ನಮ್ಮ ಲೋಕಲ್ ಬಾಡಿ ಅಥಾರಿಟಿಗಳಲ್ಲಿ ನಾವು ಏನು ಕೊಡ್ತೇವೆ ಇಲ್ಲ ಪ್ರೈವೇಟ್ ಅವರಲ್ಲಿ ಏನು ನಾವು ಪ್ಲ್ಯಾನ್ಗಳನ್ನು ಸಾಂಕ್ಷನ್ ಮಾಡ್ತೇವೆ ಅಲ್ಲೂ ಕೂಡ ಆಲೋಚನೆ ಮಾಡಲಿಕ್ಕೆ ಯಾರೇ ಚರ್ಚೆಯನ್ನು ನಮ್ಮ ಸರ್ಕಾರ ಈಗಲೇ ಪ್ರಾರಂಭವನ್ನು ನಾವು ಮಾಡಿದೆ ಮುಂದನ್ನು ಯಾವುದಾದ್ರು ಒಂದು ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಘೋಷಣೆಯನ್ನು ಮಾಡ್ತೇನೆ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಒಬ್ಬ ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟ್ರಾಗಿ ಜೊತೆಗೆ ಸುಮಾರು ಪ್ಲಾನಿಂಗ್ ಅಥಾರಿಟಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೀನಿ ಭಾಳ ವರ್ಷಗಳಿಂದ ಅನೇಕ ವಾರ್ಡ್ಗಳ ಅವಾರ್ಡ್ಗಳನ್ನು ಪೆಂಡಿಂಗ್ ಇತ್ತು ಹಿಂದಿನ ಸರ್ಕಾರ ನಾನು ಏನು ಟೀಕೆ ಮಾಡಿ ಏನು ಪ್ರಯೋಜನ ಇಲ್ಲ ಬಿಜೆಪಿ ಸರ್ಕಾರ ಟೀಕೆ ಮಾಡಿ ಪ್ರಯೋಜನ ಇಲ್ಲ ಇಲ್ಲ ಇನ್ನೊಬ್ಬ ಸರ್ಕಾರ ಮಾಡಿ ಪ್ರಯೋಜನ ಇಲ್ಲ ಐದು ಟಿ ಎಸ್ ಆರ್ ಪ್ರಶಸ್ತಿ ಅಂತ ಒಂದು ದೊಡ್ಡ ಪ್ರಶಿಷ್ಟವಾದಂಥ ಇತ್ತು ಅದು ಕೂಡ ಕೊಟ್ಟಿರಲಿಲ್ಲ ಅದು ಕೂಡ ಯಾರೇ ಕ್ಲಿಯರ್ ಆಗಿದೆ ಇನ್ನೊಂದು ಕನ್ನಡ ಮಾಧ್ಯಮದಲ್ಲಿ ಮೋರೆ ಮೋರೆ ಐದು ವರ್ಷದಿಂದ ಅದು ಕೂಡ ಹಂಗೆ ಇತ್ತು ಅದಕ್ಕೂ ಕೂಡ ಅದಕ್ಕೆ ಬಂದು ವಾಪಸ್ ಅದಕ್ಕೆ ಜೀವವನ್ನು ಕೊಟ್ಟಿದ್ದೇವೆ ಏಳು ವರ್ಷದಿಂದ ಅಭಿವೃದ್ಧಿ ಪತ್ರಿಕಾ ಪರಿಷತ್ತು ಅದು ಕೂಡ ಇತ್ತು ಪೆಂಡಿಂಗ್ ಇತ್ತು ಏಳು ವರ್ಷದಿಂದ ಪರಿಸರ ಪತ್ರಿಕೆಯ ಪರಿಷತ್ತು ಅದೊಂದು ಅವಾರ್ಡ್ ಪೆಂಡಿಂಗ್ ಇತ್ತು ಅದು ಕೂಡ ಇವತ್ತು ಆಗಿದೆ ಸೊ ರಘುರಾಮ್ ಅವರ ಹೆಸರಿನಲ್ಲೂ ಕೂಡ ಈಗ ಒಂದು ಹೊಸ ಅವಾರ್ಡ್ ಮಾಡಬೇಕು ಅಂತ ಅದು ಕೂಡ ದೊಡ್ಡ ಇದನ್ನು ನಡೀತಾ ಇದೆ ಫಿಲಮ್ಸ್ ಸಬ್ಸಿಡಿ ಅವಾರ್ಡ್ ಕೂಡ ಇದು ಪ್ರೋಸೆಸ್ ಕೂಡ ಈ ಸಂದರ್ಭದಲ್ಲಿ ಆಗ್ತಾ ಇದೆ ಸೊ ಇವತ್ತು ಎರಡು ವರ್ಷದಿಂದ ನಾವೇನು ಅವಾರ್ಡನ್ನು ಕೊಡಬೇಕು ಅಂತ ನಿಂತಿತ್ತು ಅದನ್ನು ಇವತ್ತು ಸ್ವಲ್ಪ ಪ್ರೈಸ್ ಕೂಡ ಇವತ್ತು ಎನೌನ್ಸ್ ಮಾಡಕ್ಕೆ ಮಾಡಿದಂಗೆ ನನಗೂ ಎಲ್ಲ ಗಗನ ಬೆಲೆಗಳೆಲ್ಲ ಗಗನಕ್ಕೆ ಹೋಗ್ತಾ ಇದೆ ಆದಾಯ ಪಾತ್ರಕ್ಕೆ ಹೋಗ್ತಾ ಇದೆ ಇದನ್ನ ಗಮನದಲ್ಲಿ ಇಟ್ಕೊಂಡು ಯಾವಾಗಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಮಾಡಬೇಕು ಅನ್ನೋದು ತೀರ್ಮಾನ ಸರ್ಕಾರ ಮಾಡಿ ಇವತ್ತು ಪ್ರಶಸ್ತಿಯನ್ನು ಮಾಡ್ತಾ ಇದೆ ಒಂದು ಈ ಸಂದರ್ಭದಲ್ಲಿ ನಾನು ಕೇಳಿದಷ್ಟೇ ಸ್ವಾತಂತ್ರ್ಯ ನಿಮಗೆಲ್ಲರೂ ಕೂಡ ಇದೆ ಮಾಧ್ಯಮದಲ್ಲಿ ಬೇಕಾದಷ್ಟು ಸರ್ಕಾರಗಳನ್ನ ಬದಲಾವಣೆ ಮಾಡುವಂತ ಶಕ್ತಿ ಕೂಡ ನಾನು ನೋಡಿದ್ದೇನೆ ಲೀಡ್ಗಳನ್ನ ದೊಡ್ಡ ಲೀಡ್ಗಳು ಮಾಡಿದ್ರು ನೋಡಿದ್ದೇನೆ ವೈಶಾರ್ ಹೇಳಿದಂಗೆ ಒಂದು ಫೇಕ್ ನ್ಯೂಸ್ ಇದೆಯಲ್ಲ ಇದನ್ನ ನೀವು ಯಾವ ರೀತಿ ನಿಮ್ಮಲ್ಲೇ ನಿಯಂತ್ರಣ ಮಾಡ್ಕೊಳ್ತೀರೋ ನನಗೆ ಅರ್ಥ ಆಗ್ತಲ್ಲ ಇದನ್ನು ನಾನು ನೋಡಿ ಈಗ ನನ್ನ ನಾನು ಲಾಸ್ಟ್ ಟೈಮ್ ಯಾವುದೋ ಒಂದು ನಿಮ್ಮ ಪ್ರಶಸ್ತಿ ಪ್ರದಾನಕ್ಕೆ ಹೋಗಿದ್ದೆ ನಾನು ಪ್ರಸ್ತುತ ಯಾಕೆ ಒಂದು ಘೋಷಣೆ ಮಾಡಿದೆ ಒಂದನೇ ತಾರೀಕೇನೋ ಅಂತ ಕಾಣ್ತಿದೆ ನನ್ನ ಮನೇಲಿ ನನ್ನ ಮಗಳೇ ಹೇಳ್ತಾ ಇದ್ದಾರೆ ಇದೆಲ್ಲ ನೋಡಿ ಮಾಧ್ಯಮದಲ್ಲಿ ಹೋಗಿ ಸಾಯಂಕಾಲ ಅವರು ಟಿ ವಿನ ಹೋಗ್ತಿದ್ದಿಲ್ಲ ನಾನು ಈ ಇಡಿ ಕೇಸು ಈ ಜೈಲ್ಗೆ ಹೋದ್ಮೇಲೆ ದಿನ ನನ್ನ ಫ್ಯಾಮಿಲಿ ಮೆಂಬರ್ಸ್ ಟಿ ವಿ ಶುರು ಮಾಡಿಬಿಟ್ಟಿದ್ದಾರೆ ನಂಬಿಕೆನೇ ಜಾಸ್ತಿ ಆಗೇಟ್ ಮಾಡ್ತಾರೆ ನನ್ನ ಮಗಳು ಹೇಳ್ತಾರೆ ಅಪ್ಪ ಈ ನಾವು ಏನಾದರೂ ಮಾಡಿ ಒಂದು ಮೀಡಿಯಾ ಇನ್ಸ್ಟಿಟ್ಯೂಟ್ ನಾವು ಪ್ರಾರಂಭ ಮಾಡಬೇಕು ಆಗ ಮಾತ್ರ ನಮಗಿದ್ರೆ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತದೆ ಅಂತೇಳಿ ಈ ವರ್ಷದಿಂದ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ನಮ್ಮ ಕಾಲೇಜಲ್ಲಿ ನಾನು ಒಂದು ಮೀಡಿಯಾ ಮಾಸ್ ಕಮ್ಯುನಿಕೇಶನ್ಸ್ ಮತ್ತು ಮೀಡಿಯಾ ಇನ್ಸ್ಟಿಟ್ಯೂಟ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಯಾಕೆಂದ್ರೆ ಹೊಸ ಜನ್ರೇಷನ್ಗೆ ಇವತ್ತು ಬರ್ತಾ ಇರೋಂಥ ಆರ್ಟಿಫಿಷಿಯಲ್ ಇಂಟಿಲಿಜೆನ್ಸು ಇವತ್ತು ಇರೋಂಥ ಸೋಷಿಯಲ್ ಮೀಡಿಯಾ ಇವತ್ತು ಇರೋಂಥ ಜನರಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಇವೆಲ್ಲ ನೋಡಿದ್ರೆ ಬಹಳ ದೊಡ್ಡ ಸ್ಕೋಪ್ ವಿತೌಟ್ ಮೀಡಿಯಾ ಇಲ್ಲದೆ ಯಾವ ಸೆಕ್ಷನ್ ನಾನು ರಾಜಕಾರಣ ಸರ್ಕಾರ ಅಂತಲ್ಲ ಪ್ರತಿಯೊಂದು ಸಾಮಾನ್ಯವಾಗಿ ಜನರ ಬದುಕಿನಲ್ಲಿ ಪ್ರತಿಯೊಂದು ಕೂಡ ಅಡ್ವರ್ಟೈಸ್ಮೆಂಟು ಇವತ್ತು ಏನಿದೆ ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಏನು ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಕಮ್ಯುನಿಕೇಟ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಮೊದಲೊಂದು ಕಾಲ ಇತ್ತು ಬರೀ ಒಂದು ಟಿವಿ ಇತ್ತು ಆಕಾಶವಾಣಿ ಇತ್ತು ಇದರಲ್ಲೇ ಇವತ್ತು ನಡ್ಕೊಂಡು ಬರ್ತಾ ಇತ್ತು ಇವತ್ತು ಪರ್ಸೆಂಟೇಜ್ ಈಗ ನಾನು ಆಪ್ ಸರ್ಕಾರದ ಬಜೆಟ್ ನಾನು ನೋಡಿದ್ದೇನೆ ಬೇರೆ ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ನೋಡಿದ್ದೇನೆ ನಮ್ಮ ಸರ್ಕಾರದ ಬಜೆಟ್ ನೋಡಿದ್ದೇನೆ ಲಕ್ಷಣಾಖಂಡ್ ಅಜ್ಜಿ ಅಂತ ಇದೆ ಒಂದೊಂದು ಸಾವಿರ ಪರ್ಸೆಂಟೇ ಡಿಫ್ರೆನ್ಸ್ ಇದೆ ನೂರು ಪರ್ಸೆಂಟ್ ಅಲ್ಲ ಡಿಫ್ರೆನ್ಸು ಒಂದೊಂದು ಸಾವಿರ ಪರ್ಸೆಂಟೇ ಅನ್ನು ನಾವು ಕಾಣ್ತಾ ಇದ್ದೇವೆ ಸೊ ಇದು ಇಟ್ ಇಸ್ ಎ ನೀಡ್ ಆಫ್ ದಿ ಅವರ್ ನಾವೇನು ಮಾಡೋಕ್ಕಾಗೋದಿಲ್ಲ ಅವಶ್ಯಕತೆ ಇದೆ ಅದರಿಂದ ನೀವು ಆಗಿರಬೇಕು ನೀವು ಸ್ಟ್ರಾಂಗ್ ಆಗಿದ್ದರೆ ನಾವು ಸ್ಟ್ರಾಂಗ್ ಆಗಿರ್ತೀವಿ ನಾವು ಸ್ಟ್ರಾಂಗ್ ನೀವು ಸ್ಟ್ರಾಂಗ್ ಆಗಿರ್ತೀರಿ ಅದರಿಂದ ಈ ಸಂದರ್ಭದಲ್ಲಿ ತಮ್ಮ ನಾನು ಕೇಳೋದಿಷ್ಟೇ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಾವು ಒಂದು ಉತ್ತಮವಾದಂತಹ ಸರ್ಕಾರ ನನಗೆ ಗೊತ್ತಿದೆ ನಾವು ಈ ಇದನ್ನ ಐದು ಗ್ಯಾರಂಟಿ ತೀರ್ಮಾನ ಮಾಡಿದಾಗ ನಾನು ಫೈನಾನ್ಷಿಯಲ್ ಸ್ಟ್ರಕ್ಚರ್ ಏನೋದು ನಮ್ಗೆ ಅರಿವಿದೆ ಬಟ್ ಇವತ್ತು ಜನದ ಬೆಲೆ ಬೆಲೆ ಏರಿಕೆ ನಗರಕ್ಕೆ ಹೋಗ್ತಾ ಇದೆ ಅಂತ ಹೇಳಿದಾಗ ಹೆಂಗೆ ಕಾಮನ್ ಮ್ಯಾನ್ ಇವತ್ತು ಸರ್ಕಾರ ಸಂಸಾರಗಳನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ದತ್ತ ದಟ್ಟ ತೀರ್ಮಾನ ಮಾಡಿ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಎಷ್ಟೋ ಜನ ಆಡ್ಕೊಂಡ್ರು ಏನು ಹೆಣ್ಮಕ್ಳಿಗೆಲ್ಲ ಫ್ರೀ ಎಕರೆಸ್ ಎಲ್ಲ ಬೇಕಾದ್ರು ಟೀಕೆ ಎಲ್ಲ ಮಾಡಿದ್ರು ನಾನು ಅದನ್ನೆಲ್ಲ ಚರ್ಚೆ ಮಾಡೋದಿಲ್ಲ ಇವತ್ತು ಆರ್ಥಿಕವಾಗಿ ಅವ್ರ ಏನೋ ಒಂದು ಸ್ವಾಭಿಮಾನದ ಬದುಕಿನಲ್ಲಿ ಹೆಣ್ಣು ಕುಟುಂಬದ ಹೆಣ್ಣು ಹೆಣ್ಣು ಫಸ್ಟ್ ಶಕ್ತಿ ಕೊಟ್ಟರೆ ಆ ಕುಟುಂಬ ಚೆನ್ನಾಗಿರ್ತದೆ ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ಹೆಚ್ಚಿಗೆ ನಾವು ಒತ್ತನ್ನು ಕೊಟ್ಟು ಇವತ್ತು ಶಕ್ತಿ ಯೋಜನೆ ಇರ್ಬೋದು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು ಅನ್ನಭಾಗ್ಯ ಇರ್ಬೋದು ಇವೆಲ್ಲ ಒಂದು ಮೂರ್ನಾಲ್ಕು ಇಂಪಾರ್ಟೆಂಟು ಹೆಣ್ಮಕ್ಳಿಗೆ ಸ್ವಲ್ಪ ಪೂರ್ವಕವಾಗಿ ಶಕ್ತಿ ಸಿಗೋದಿಲ್ಲ ವಿದ್ಯುತ್ ಶಕ್ತಿ ವಿಚಾರ ಇರ್ಬೋದು ಎಲ್ಲ ಕೂಡ ಸ್ವಲ್ಪ ಸಹ ನಡಲಿಕ್ಕೆ ಒಂದು ಅವಕಾಶ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ದೊಡ್ಡ ಐತಿಹಾಸಿಕ ತೀರ್ಮಾನ ನಾವು ನಮ್ಮ ಮೇಲೆ ಟೀಕೆ ಮಾಡ್ತಾ ಇದ್ರು ವಿರೋಧ ಪಾರ್ಟಿ ಟೀಕೆ ಮಾಡ್ತಾಯಿದ್ರು ಬಿಜೆಪಿಯು ಟೀಕೆ ಮಾಡ್ತಾಯಿದ್ರು ನಮಗಿಂತ ಮುಂಚಿತವಾಗಿ ಅವರು ಕೂಡ ಶುರು ಮಾಡಬೇಕು ಮಧ್ಯಪ್ರದೇಶವಾಗ ಶುರು ಮಾಡಬೇಕು ಅಂತ ಹಂಗೆ ವಿ ಆರ್ ಸೆಟೆಸ್ಟ್ ಸ್ಟ್ಯಾಂಡರ್ಡ್ ಆಫ್ ದಿಸ್ ಸರ್ ಯಾವ ರೀತಿ ಸೋಷಿಯಲ್ ಸೆಕ್ಯೂರಿಟಿನ ಸಹಾಯ ಮಾಡಬೇಕು ಅಂತ ಹೊರಟಿದೆ ಹಂಗೆ ಜನರ ಬದುಕಿಗೆ ಸರ್ಕಾರ ಸಹಾಯವನ್ನು ಮಾಡಬೇಕಾಗ್ತದೆ ನೀವು ಕೂಡ ಕರ್ನಾಟಕದ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಇವತ್ತು ಬೆಂಗಳೂರು ಒಂದು ವಿಶೇಷವಾದಂಥ ಶಕ್ತಿ ಇವತ್ತು ಬೆಂಗಳೂರಿಗೆ ಕರ್ನಾಟಕ ರಾಜ್ಯಕ್ಕಿದೆ ಈ ಕ್ವಾಲಿಟಿ ಆಫ್ ಎಜುಕೇಷನ್ ಇದು ಕ್ವಾಲಿಟಿ ಆಫ್ ಹ್ಯೂಮನ್ ರಿಸೋರ್ಸಸ್ ಇಲ್ಲಿರುವಂಥ ಇಂಜಿನಿಯರ್ಸು ಇಲ್ಲಿರುವಂಥ ಡಾಕ್ಟರ್ಸು ನಮ್ಮಲ್ಲಿರುವಂಥ ಎಲ್ಲ ಥರದವ್ರಿಗೆ ಏನು ಒಂದು ಉತ್ತಮವಾಗಿದೆ ಬಹುಶಃ ಎಲ್ಲೂ ಕೂಡ ಇಲ್ಲ ಅಂಥದ್ದು ಮಾಧ್ಯಮದಲ್ಲೂ ಕೂಡ ತಾವು ಏನು ಇವೇನು ಯಾರು ಬಾಂಬೇಲಿರುವಂಥ ಇವ್ರಿಗೆ ಟಿ ವಿ ಆ್ಯಂಕರ್ಸ್ ಇರ್ಬೋದು ಅಲ್ಲಿರುವಂಥ ಡೆಲ್ಲಿ ಡೈಲಿರುವಂಥ ಮೇಡಮ್ ಯಾರು ಕಡಿಮೆ ಇಲ್ಲ ಬಟ್ ಏನಪ್ಪ ಅಂದರೆ ಹೆಡ್ ಕ್ವಾರ್ಟರ್ಸು ಫೈನಾನ್ಷಿಯಲ್ ಕ್ಯಾಪಿಟಲ್ಸು ಪೊಲಿಟಿಕಲ್ ಹೆಡ್ ಅಲ್ಲಿ ಕೆಲವರೆಲ್ಲ ಬದುಕ್ತಾ ಇದ್ದಾರೆ ಹಂಗೆ ನಿಮ್ಮಲ್ಲೂ ಕೂಡ ಇವತ್ತು ಒಂದು ದೊಡ್ಡ ಶಕ್ತಿ ಇದೆ ನಿಮ್ಮಲ್ಲೂ ಕೂಡ ಯಾರಿಗೇನು ಕಡಿಮೆ ಇಲ್ಲ ವಿಶೇಷವಾಗಿ ಇವತ್ತು ಏನು ಗ್ರಾಮೀಣ ಪ್ರದೇಶದಿಂದ ಬಂದಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಅವರಲ್ಲೂ ಕೂಡ ಅವ್ರದೇ ಆದಂತಹ ಒಂದು ಟ್ಯಾಲೆಂಟ್ ಇದೆ ನಾವೇನು ಕೆಲ ಒಬ್ಬರು ಕೇಳಿ ಆಗೋದಿಲ್ಲ ಇವ್ರು ಹಳ್ಳಿಲಿದ್ದಾನೆ ಇವರು ಕೇಳಿ ನಡೆಸೋಕೆ ಅಂತ ಅಂತಿಲ್ಲ ಈಗ ಮೇಡಮ್ ಮೀಡಿಯಾ ಕೂಡ ಈಗ ಡಿವಿಜನ್ ಆಗೋದಿಟ್ಟಿದೆ ಎಲ್ಲ ಒಂದೊಂದು ಡಿಸ್ಟಿಕ್ಗೆ ಒಂದೊಂದು ರೀಜನ್ಗೆ ಎಲ್ಲ ಕೂಡ ಹೊಸ ಹೊಸ ಪೇಪರ್ಗಳು ಟಿವಿಗಳು ಎಲ್ಲ ಕೂಡ ಇವತ್ತು ಬರ್ತಾ ಇದೆ ಮತ್ತು ಈ ನ್ಯಾಷನಲ್ ಸ್ಟೇಟ್ ಲೆವೆಲ್ಗೆ ಟಿವಿಗಳು ಕೂಡ ಇದು ಪೇಪರ್ಗಳು ಕೂಡ ಈಗೆಲ್ಲ ಡಿವಿಷನ್ ಪ್ರಿಂಟ್ ಕೂಡ ಆಗಿತ್ತು ಡಿವಿಷನ್ ಆಗೋಗ್ಬಿಟ್ಟಿದೆ ಸೊ ಅದರಿಂದ ಎಲ್ಲರೂ ಕೂಡ ಇಡೀ ಸ್ಟೇಟಲ್ಲೇ ಒಂದು ದೊಡ್ಡ ಸ್ಕೋಪ್ ಯಾರು ಬೇಕಾದ್ರು ಯಾವ ಮಟ್ಟಕ್ಕಾದ್ರೂ ಹೇಳಲಿಕ್ಕೆ ಈಗ ರಾಜಕಾರಣಿಗಳು ನಾವು ಹೆಂಗೆ ಹಳ್ಳಿಯಿಂದ ಬಂದು ಬೆಂಗಳೂರು ರಾಜಕಾರಣ ಮಾಡ್ತೀವಿ ಹಂಗೆ ನೀವು ಕೂಡ ಬಂದು ಎಲ್ಲೂ ಬೇಕಾದ್ರೂ ನಿಮ್ಮ ವೃತ್ತಿಯನ್ನು ಬೆಳೆಸ್ಕೊಂಡು ನಾಯಕರಾಗಲಿಕ್ಕೆ ಒಂದು ಅವಕಾಶ ಇದೆ ಸೊ ಹಂಗೆ ನಮ್ಮ ಸರ್ಕಾರ ಕೂಡ ಈ ಪ್ರಧಾನ ತೋದಕ್ಕೆ ಎಷ್ಟು ಶಕ್ತಿ ಯಾಕೆ ನಾವು ಕೊಡ್ತಾ ಇದ್ದೀವಿ ಅಂತಂದ್ರೆ ಲೀಡರ್ ಇಸ್ ಒಂದು ಕ್ರಿಯೇಟ್ ಲೀಡರ್ಸ್ ನಾಟ್ ಫಾಲೋರ್ ಹಾಗೆ ನಿಮ್ಮಲ್ಲೂ ಕೂಡ ದೊಡ್ಡ ನಾಯಕತ್ವ ಗುಣವನ್ನು ಬೆಳೆಸ್ಕೊಳ್ಬೇಕು ಅಂತ ಹೇಳಿ ಬಹಳ ಹಿರಿಯರಿಗೆಲ್ಲ ಇವತ್ತು ಪ್ರಶಸ್ತಿಯನ್ನು ಕೊಡಲಿಕ್ಕೆ ತಾವೆಲ್ಲ ಆಯ್ಕೆ ಮಾಡಿದ್ದೀರಿ ತಾವು ಅನೇಕ ಸ್ನೇಹಿತರೆಗಳೆಲ್ಲ ಕೂಡ ಬಂದು ಆಶೀರ್ವಾದ ಮಾಡಲಿಕ್ಕೆ ಅನೇಕ ಹಿರಿಯ ಸ್ನೇಹಿತರು ಕೂಡ ತಾವೆಲ್ಲ ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತ ಹಾರೈಸಿ ಮುಂದಿನ ದಿನದಲ್ಲಿ ಭೇಟಿ ಮಾಡ್ತೀನಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ನಮ್ಮ ಸರ್ಕಾರ ಮೇಲೆ ಇರಲಿ ನನ್ನೆಲ್ಲರಿಗೂ ನಮಸ್ಕಾರ ಪತ್ರಕರ್ತರು ಸವಾಲಿನ ಗಳಿಗೆಯಲ್ಲಿ ಕೆಲಸವನ್ನು ಮಾಡ್ತಾ ಇರೋ ಹೊತ್ತಿನಲ್ಲಿ ಅವರ ಕುಟುಂಬಗಳ ಕಡೆಗೆ ಗಮನ ಕೊಡುವುದಾದರೆ ನಿಜವಾಗ್ಲೂ ಅವರಿಗೊಂದು ಇರಲೇಬೇಕು ಸ್ವಾಭಿಮಾನದ ಬದುಕನ್ನು ಬದುಕಲಿಕ್ಕೆ ಸರ್ಕಾರವೂ ಕೂಡ ಸಹಕಾರವನ್ನು ನೀಡಲಿದೆ ಎನ್ನುವಂತಹ ಭರವಸೆಯನ್ನು ನೀಡಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಅವರ ಮಾತುಗಳಿಗೆ ಹೆಚ್ಚ ಪಾಳೆಯ ಗೌರು ಇದು ಕರ್ನಾಟಕದಾಗಿ ಜೀವಮಾನ ಸಾಧನೆ ವಿಶೇಷ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಜೀವಮಾನದ ಸಾಧನೆಯ ವಿಶೇಷ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ ಶ್ರೀ ಆಚಾರ್ ಶಿವಣ್ಣ ಹಾಗೇ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜೀವಮಾನದ ಸಾಧನೆ ವಿಶೇಷ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ವಾರ್ತಾ ಭಾರತೀಯ ಸಂಪಾದಕರ ವಾರ್ತಾ ಭಾರತಿ ಮಂಗಳೂರು ಸಂಪಾದಕರಾದ ಶ್ರೀ ಅಬು ಸಲಾಂ ಪುತ್ತಿಗೆ ಲೇಡೀಸ್ ಅಂಡ್ ಜನರನ್ನು ಶ್ರೀ ಆಚಾರ್ ಶಿವಣ್ಣ ತಮ್ಮ ಸೇವಾ ಅವಧಿಯ ಉದ್ದಕ್ಕೂ ಪತ್ರಕರ್ತರಿಗೆ ಸಂಬಂಧಿಸಿದ ಅನೇಕ ಸಂಘಟನೆಗಳ ಸಾರಥ್ಯ ವಹಿಸಿಕೊಂಡು ಮುನ್ನಡೆಸುವಂತಹ ಹೆಚ್ಚುಗಾರಿಕೆ ಶಿವಣ್ಣ ಅವರದ್ದು ಇಂದು ಸಂಜೆ ಪತ್ರಿಕೆಯ ಪ್ರಧಾನ ವರದಿಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಬೆಂಗಳೂರು ರಿಪೋರ್ಟರ್ ಗೀಲ್ನಲ್ಲಿ ಅಧ್ಯಕ್ಷರಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಎರಡು ಅವಧಿಗೆ ಆಯ್ಕೆಯಾಗಿದ್ದಂಥವರು ಶ್ರೀ ಆಚಾರ್ ಶಿವಣ್ಣ ಯುರೋಪಿನ ಎಲ್ಲ ರಾಷ್ಟ್ರಗಳಿಗೆ ಶಿವಣ್ಣ ಅವರು ಭೇಟಿ ಕೊಟ್ಟಿದ್ದಾರೆ ಕರ್ನಾಟಕ ಮಾಧ್ಯಮ ಅಕಾಡೆಮಿಯು ಈ ಬಾರಿ ಪತ್ರಿಕೋದ್ಯಮದ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಆಚಾರ್ ಶಿವಣ್ಣ ಅವರನ್ನು ಹೆಮ್ಮೆಯಿಂದ ಗೌರವಿಸಿದೆ ಇದು ಎರಡು ಸಾವಿರದ ಸಾಲಿನ ಪ್ರಶಸ್ತಿಗೆ ಭಾಷಿತರಾಗಿದ್ದಾರೆ ಶ್ರೀ ಅಬು ಸಲಾಂ ಕುತ್ತಿಗೆ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕರಾವಳಿ ಕರ್ನಾಟಕ ಮಂಗಳೂರಿನಿಂದ ಯಶಸ್ವಿಯಾಗಿ ಪ್ರಕಟವಾಗುತ್ತಿರುವ ವಾರ್ತಾ ಭಾರತಿ ಪತ್ರಿಕೆಯ ರೂವಾರಿ ಅಬು ಸಲಾಂ ಕುತ್ತಿಗೆ ಆದರೂ ಸಹ ನಾವು ಯಾರು ಚಪ್ಪಾಳೆ ನಡೆಯುವುದಕ್ಕೆ ಮನಸ್ಸು ಮಾಡ್ತಾ ಇದೆ ತಮ್ಮ ಹದಿನಾರನೇ ವಯಸ್ಸಿನಿಂದಲೇ ಬರವಣಿಗೆಯನ್ನು ಆರಂಭಿಸಿದವರು ಮನಿ ಪಡೆದುಕೊಂಡವರಿಗೆ ಧ್ವನಿ ನೀಡುವ ಉದ್ದೇಶದಿಂದ ವಾರ್ತಾ ಭಾರತಿ ಪತ್ರಿಕೆಯನ್ನು ಹುಟ್ಟುಹಾಕಿದ್ದಾಗಿ ತಿಳಿಸಿದ್ದಾರೆ ಇದರ ಜೊತೆಗೆ ಮಾಧ್ಯಮ ಕಮ್ಯುನಿಕೇಶನ್ ಸಂಸ್ಥೆಯ ಆಡಳಿತ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ರೇಡಿಯೋ ಟಿವಿ ವಾಹಿನಿಗಳಿಗೆ ಲೇಖನ ಚಿಂತನೆ ಹಾಗೂ ನಾಟಕಗಳನ್ನು ಬರೆಯುವ ಅವರಿಗೆ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳು ಜೀವಮಾನದ ಸಾಧನೆಯ ವಿಶೇಷ ಪ್ರಶಸ್ತಿ ಸಂದಾಯವಾಗಿದೆ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನದ್ದು ಶ್ರೀ ಆಚಾರ ಶಿವಣ್ಣವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಜೀವಮಾನದ ಸಾಧನೆ ವಿಶೇಷ ಪ್ರಶಸ್ತಿ ಶ್ರೀ ಅಬ್ಬು ಸಲಾಂ ಕುತ್ತಿಗೆ ಅವರಿಗೆ ಸಂದಾಯವಾಗಿದೆ ಬರಲಿ ಅಭಿಮಾನಪೂರ್ವಕವಾದ ಪೂರ್ವಕವಾದ ಚಪಾಳ್ ಮತ್ತೊಮ್ಮೆ ಶ್ರೀ ಶಿವಣ್ಣ ಹಾಗೂ ಶ್ರೀ ಅಬ್ಬು ಅಭಿನಂದನೆಗಳು ಇನ್ನು ನಮ್ಮ ಪಯಣ ವಾರ್ಷಿಕ ಪ್ರಶಸ್ತಿಯಲ್ಲಿ ಬದುಗಳ ದಯವಿಟ್ಟು ಗಮನಿಸಿ ಒಟ್ಟಿಗೆ ಹತ್ತು ಜನರಿಗೆ ಪ್ರಶಸ್ತಿ ನೀಡುವ ಹಿನ್ನೆಲೆಯಲ್ಲಿ ಪ್ರಶಸ್ತಿ ವಾಚನವನ್ನು ನಾವು ಮಾಡ್ತೇವೆ ಆದರೆ